Hello friends, welcome back to my channel. Yuvanidhi related ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ತಿಳಿಸ್ಬೇಕಿತ್ತು. ನಿನ್ನೆನೇ ವಿಡಿಯೋ ಹಾಕೋಣ ಅಂದ್ಕೊಂಡಿದ್ದೆ, ಬಟ್ ನಮ್ಮಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ವಿಡಿಯೋ ಹಾಕಲಿಕ್ಕೆ ತುಂಬ ಲೇಟ್ ಆಗುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಕೂಡ ಅನ್ಕೋತೀನಿ ಬೇಗ ವಿಡಿಯೋ ಹಾಕಬೇಕು ಅಂತ. ಇಲ್ಲಿನ ನೆಟ್ವರ್ಕ್ ಸ್ಥಿತಿ ಹೆಂಗಿರುತ್ತೆ ಅಂದರೆ ನಿಜವಾಗ್ಲೂ ಇವಾಗ ಅಪ್ಲೋಡ್ ಕೊಟ್ಟರೆ ಇನ್ನು ಸಂಜೆ ಆದರೂ ಕೂಡ ಒಂದೊಂದ್ಸಲ ಅಪ್ಲೋಡ್ ಆಗ್ತಾನೆ ಇರುತ್ತೆ, ಅಪ್ಲೋಡ್ ಆಗೋದೇ ಇಲ್ಲ. ಹಾಗಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ, ದಯವಿಟ್ಟು ಇದಕ್ಕೆ ಕ್ಷಮೆ ಇರಲಿ. ಬಟ್ ಈ ವಿಡಿಯೋದಲ್ಲಿ ನಿಮ್ಮ ಡೌಟ್ಸ್ಗಳನ್ನ ನಾನು ಕ್ಲಾರಿಫಿಕೇಷನ್ ಕೊಡ್ತೀನಿ, ವಿತ್ ಕಾಲ್ ರೆಕಾರ್ಡ್ ಪ್ರೂಫ್ ಇರುತ್ತೆ. ಮತ್ತು ನನ್ನ ಪ್ರಶ್ನೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳಿದೆ ಅಂದರೆ, ಈಗ ಯುವನಿಧಿಗೆ ಸ್ಕಿಲ್ ರಿಜಿಸ್ಟ್ರೇಷನ್ ಏನಿದೆ ಅದಕ್ಕೆ ನಾವು ರಿಜಿಸ್ಟರ್ ಆದರೆ ದುಡ್ಡು ಬರುತ್ತಾ ಬರೋದಿಲ್ವಾ, ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಹೌದು, ಈ ವಿಡಿಯೋದಲ್ಲಿ ರಿಜಿಸ್ಟರ್ ಆದರೆ ನಿಮಗೆ ದುಡ್ಡು ಬರುತ್ತಾ? ಸುಮಾರು ಕಡೆ ಹೇಳ್ತಿದ್ದಾರೆ ನೀವು ರಿಜಿಸ್ಟರ್ ಆದರೆ ದುಡ್ಡು ಬರಲ್ಲ, ನೀವು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನಿದೆ ಅದಕ್ಕೆ ರಿಜಿಸ್ಟರ್ ಆದರೆ ದುಡ್ಡು ಬರಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನೊಂದು ಮಾಹಿತಿ ಪ್ರಕಾರ ಸ್ಕಿಲ್ ರಿಜಿಸ್ಟರ್ ಆಗಲಿಲ್ಲ ಅಂದರೆ ನಿಮಗೆ ದುಡ್ಡು ಬರೋದು ಸ್ಟಾಪ್ ಆಗಿಬಿಡುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾವುದು ನಿಜ ಯಾವುದು ಸುಳ್ಳು, ರಿಜಿಸ್ಟರ್ ಆಗಬೇಕಾ ಆಗಬಾರ್ದಾ ಅನ್ನೋದೇ ನಿಮ್ಗೆ ದೊಡ್ಡ ಕನ್ಫ್ಯೂಸ್ ಆಗಿರುತ್ತೆ. ಇದ್ರ ಬಗ್ಗೆ ನಾನು ಡಿಪಾರ್ಟ್ಮೆಂಟ್ ಹತ್ರ ನಾಲ್ಕೈದು ಸಲ ಮಾತಾಡಿದ್ದೀನಿ, ನಾಲ್ಕೈದು ಹೆಸರುಗಳಿಂದ ಕೂಡ ಮಾತಾಡಿ ಕ್ಲಾರಿಫಿಕೇಷನ್ ತೊಗೊಂಡಿದ್ದೀನಿ. ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಮೊದಲನೇದಾಗಿ ಕೌಶಲ್ಯ ತರಬೇತಿಗೆ ರಿಜಿಸ್ಟರ್ ಆದರೆ ದುಡ್ಡು ಬರಲ್ವಾ ಅಂತ. ಖಂಡಿತವಾಗ್ಲೂ ನೀವು ರಿಜಿಸ್ಟರ್ ಆಗೋದಕ್ಕೂ ದುಡ್ಡು ಬರೋದಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ರಿಜಿಸ್ಟರ್ ಆಗಬೇಕು ಅನ್ನೋದನ್ನ ಕಂಪಲ್ಸರಿ ಮಾಡಿದ್ದಾರೆ, ಬಟ್ ನಿಮ್ಗೆ ಹಣ ರಿಜಿಸ್ಟರ್ ಆದರೆ ಕ್ಯಾನ್ಸಲ್ ಆಗೋದಿಲ್ಲ. ಸ್ಕಿಲ್ ಟ್ರೈನಿಂಗ್ನ ತೊಗೊಂಡ್ರೆ ನಮಗೆ ಹಣ ಬರೋದು ಸ್ಟಾಪ್ ಆಗುತ್ತಾ ಅಂತ ನಿಮ್ಮ ನೆಕ್ಸ್ಟ್ ಪ್ರಶ್ನೆ ಆಗುತ್ತೆ. ಖಂಡಿತವಾಗ್ಲೂ ಸ್ಕಿಲ್ ಟ್ರೈನಿಂಗ್ ಹೋದರೂ ಕೂಡ ನಿಮಗೆ ಹಣ ಬರೋದು ಸ್ಟಾಪ್ ಆಗೋದಿಲ್ಲ. ಯಾವಾಗ ನಿಮಗೆ ಹಣ ಬರುತ್ತೆ ಅಂತ ಹೇಳಿದ್ರೆ, ನೀವಾಗ ಸ್ಕಿಲ್ ಟ್ರೈನಿಂಗ್ ತೊಗೊಂಡ್ಮೇಲೆ ಅಥವಾ ನಿಮಗೆ ಅವರೇ ಒಂದು ಜಾಬ್ದು ಇನ್ಫಾರ್ಮೇಷನ್ನ ಕೊಡ್ತಾರೆ, ಇಲ್ಲಿ ಜಾಬ್ ಖಾಲಿ ಇದೆ, ನೀವು ಹೋಗಬಹುದು, ಇಲ್ಲಿ ನಿಮಗೆ ಒಳ್ಳೆ ಆಫರ್ ಇದೆ ಅಂತ. ಆಗ ನೀವು ಹೋಗಿ ನಿಮಗೆ ಫಸ್ಟ್ ಪೇಮೆಂಟ್ ಬಂತು ಅಂದರೆ ಫಸ್ಟ್ ಸ್ಯಾಲ್ರಿ ಬಂತು ಅಂದರೆ ಆಗ ಮಾತ್ರ ನಿಮಗೆ ಯುವನಿಧಿ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಯುವನಿಧಿ ಅಮೌಂಟು ಕ್ಯಾನ್ಸಲ್ ಆಗಲ್ಲ. ರಿಜಿಸ್ಟರ್ ಆದರೂ ಕ್ಯಾನ್ಸಲ್ ಆಗಲ್ಲ, ಸ್ಕಿಲ್ ಟ್ರೈನಿಂಗ್ ತೊಗೊಂಡ್ರು ಕ್ಯಾನ್ಸಲ್ ಆಗಲ್ಲ. ನೀವು ಜಾಬ್ ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ಮಾತ್ರ ಕ್ಯಾನ್ಸಲ್ ಆಗುತ್ತೆ. ಅದು ಈಗ ಸ್ಕಿಲ್ ಪ್ರೋಗ್ರಾಮ್ ನಿಮ್ಗೆ ಯಾರು ಹೇಳ್ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ ಅಲ್ವಾ, ಅವರೇ ನಮಗೆ ಇಲ್ಲಿ ಜಾಬ್ ನಾವು ಮಾಡಿಕೊಟ್ಟಿದ್ದೀವಿ ಅಂತ ಗೌರ್ಮೆಂಟ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಆಗ ನಿಮಗೆ ಇವ್ರಿಗೆ ಜಾಬ್ ಆಗಿದೆ ಅನ್ನೋದು ಆಧಾರದ ಮೇಲೆ ಸ್ಟಾಪ್ ಮಾಡ್ತಾರೆ. ಅದನ್ನು ಬಿಟ್ಟು ನೀವು ರಿಜಿಸ್ಟರ್ ಆದರೆ ದುಡ್ಡು ಕ್ಯಾನ್ಸಲ್ ಆಗುತ್ತೆ ಅನ್ನೋದು ಒಂದು ಫೇಕ್ ಇನ್ಫಾರ್ಮೇಷನು. ದಯವಿಟ್ಟು ಅದನ್ನು ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಇನ್ನು ನಾನು ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ರೀತಿ ಬರ್ತಾ ಇದೆ ಅಂತ ಹೇಳಿದೆ. ಸೊ ಅದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಯೂಟ್ಯೂಬಲ್ಲಿ ಬರೋದೆಲ್ಲ ನಿಜನಾ, ಎಲ್ಲ ಸುಳ್ಳು ಮಾಹಿತಿ, ಅದನ್ನು ಯಾರೂ ಕೂಡ ನಂಬಕ್ಕೆ ಹೋಗಬೇಡಿ, ನಾವೇ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀವಿ ಅಲ್ವಾ. ನಿಮಗೆ ಯಾವುದೇ ಕಾರಣಕ್ಕೂ ಯುವನಿಧಿ ನಾವು ಸ್ಟಾಪ್ ಮಾಡೋದಿಲ್ಲ, ನೀವು ಜಾಬ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಸ್ಟಾಪ್ ಆಗುತ್ತೆ, ಅಲ್ಲಿವರೆಗೂ ಹಣ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಹತ್ರ ಇರೋ ಕಾಲ್ ರೆಕಾರ್ಡ್ಸ್ ಎಲ್ಲ ಕೂಡ ನಾನು ಹಾಕಿರ್ತೀನಿ ವಿಡಿಯೋದಲ್ಲಿ, ನೀವು ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಲಾಸ್ಟ್ ಟೈಮೇ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಂಡಿದ್ದೆ, ಆದರೂ ಒಂದೇ ವಿಡಿಯೋದಲ್ಲಿ ಎರಡು ಇನ್ಫಾರ್ಮೇಷನ್ ಬೇಡ, ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ಇಷ್ಟು ದಿನ ಇನ್ಫಾರ್ಮೇಷನ್ ಹಾಕಿರಲಿಲ್ಲ. ಓಕೆನಾ? ಎರಡು ಕಾಲ್ ರೆಕಾರ್ಡ್ ಇದೆ, ಎರಡು ಕೂಡ ಹಾಕಿರ್ತೀನಿ, ಒಂದ್ಸಲ ನೀಟಾಗಿ ಕೇಳಿಸ್ಕೊಳ್ಳಿ.
ಇವಾಗ 3000 ರೂಪಾಯಿ ಏನು ಕೊಡ್ತಾ ಇರೋದು ಅಂತ ಹೇಳಿದ್ರೆ ನಿಮಗೆ ಯುವನಿಧಿ ಅನ್ಎಂಪ್ಲಾಯ್ಗಳಿಗೆ ಏನು ಕೊಡ್ತಾ ಇದ್ದಾರೆ ಅನ್ನೋದೊಂದು ಕ್ಲಾರಿಫಿಕೇಷನ್ ಕೂಡ ನನಗೆ ಸಿಕ್ಕಿದೆ. ಏನಕ್ಕೆ ಅಂದರೆ ನೀವು ಜಾಬ್ ಸರ್ಚ್ ಮಾಡ್ತಾ ಇರ್ತೀರಾ, ಪ್ರತಿ ತಿಂಗಳು ಒಂದಷ್ಟು ಇಂಟರ್ವ್ಯೂಗಳು ಅಟೆಂಡ್ ಮಾಡ್ತಾ ಇರ್ತೀರಾ ಅಥವಾ ಬೇರೆ ಕಡೆ ಹೋಗ್ತಾ ಇರ್ತೀರಾ. ಈ ಟೈಮಲ್ಲಿ ನಿಮಗೆ ನೀವು ಹೋಗಿ ಬರೋ ಬಸ್ ಚಾರ್ಜ್ಗಳಾಗಿರಬಹುದು, ನಿಮ್ಮ ಖರ್ಚು ವೆಚ್ಚಗಳಾಗಿರಬಹುದು, ನಿಮಗೆ ಊಟ ತಿಂಡಿ ನಾಷ್ಟ ಇವಕ್ಕೆಲ್ಲದಕ್ಕೂ ಎಲ್ಲೋ ಒಂದು ಕಡೆ ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಆಗಲಿ ಅಂತ ಮಾತ್ರ ನಾವು ಯುವನಿಧಿ ಅಮೌಂಟ್ನ 3000 ರೂಪಾಯಿ ನಿರುದ್ಯೋಗಿಗಳಿಗೆ ಭತ್ಯೆಯಾಗಿ ಕೊಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಯಾರು ನಿರುದ್ಯೋಗಿಗಳಾಗಿರ್ತಾರೋ ಅಂಥವ್ರಿಗೆ ಜಾಬ್ನ ಕೊಡಿಸೋದಾಗಿರುತ್ತೆ. ಸೊ ಸ್ಕಿಲ್ ಟ್ರೈನಿಂಗ್ ಮುಖಾಂತರ ಅಂದರೆ ಒಂದಷ್ಟು ಕೋರ್ಸ್ಗಳನ್ನ ನಿಮಗೆ ಕೊಡೋದ್ರ ಮುಖಾಂತರ ನಾವು ನೀವು ಸ್ವಂತ ಉದ್ಯಮ ಮಾಡೋದಕ್ಕೆ ಆಗಿರಬಹುದು ಅಥವಾ ನೀವೇ ಪ್ರೈವೇಟಲ್ಲಿ ವರ್ಕ್ ಮಾಡೋಕ್ಕಾಗಿರ್ಬೋದು ಸಹಾಯ ಮಾಡ್ತೀವಿ. ಅದನ್ನು ಬಿಟ್ಟು ನಿಮ್ಮ ಯುವನಿಧಿ ಅಮೌಂಟ್ನ ಕ್ಯಾನ್ಸಲ್ ಮಾಡುವಂಥ ಉದ್ದೇಶ ನಮ್ಗೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಯುವನಿಧಿ ಏನಾದರೂ ರಿಜಿಸ್ಟರ್ ಆದರೆ ದುಡ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಒಂದಷ್ಟು ಡೌಟ್ಸ್ಗಳಿತ್ತು, ಒಂದಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನಿಮಗೆ ಹೇಳ್ತಾ ಇದ್ರು ಅಲ್ವಾ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕಾಲ್ ರೆಕಾರ್ಡ್ ಹಾಕಿರ್ತೀನಿ, ಬೇರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಸುಮಾರು ಜನ ಕೇಳ್ತಾ ಇದ್ರು, ನಾನು ಅಪ್ಲಿಕೇಶನ್ ಹಾಕಿ ಒಂದು 3 ತಿಂಗಳಾಗಿದೆ, ಒಂದು 2 ತಿಂಗಳು ದುಡ್ಡು ಬಂದಿದೆ, ನಾವು ರಿಜಿಸ್ಟರ್ ಆಗಬೇಕಾ ಅಂತ. ಖಂಡಿತವಾಗ್ಲೂ ಇಲ್ಲ. 6 ತಿಂಗಳು ಅಮೌಂಟ್ ಯಾರಿಗೆ ಬಂದಿದೆಯೋ ಅಂಥವ್ರು ಮಾತ್ರ ರಿಜಿಸ್ಟರ್ ಆಗಲೇಬೇಕು. ರಿಜಿಸ್ಟರ್ ಆಗೋದು ಕಂಪಲ್ಸರಿನ ಮಾಡಿದ್ದಾರೆ. ಕಾಲ್ ರೆಕಾರ್ಡ್ನ ಹಾಕಿರ್ತೀನಿ, ಕೇಳಿಸ್ಕೊಳ್ಳಿ, ಕಂಪ್ಲೀಟ್ ಕಾಲ್ ರೆಕಾರ್ಡ್ನ ಕೇಳಿಸ್ಕೊಳ್ಳಿ. ಯಾಕಂದರೆ ಲಾಸ್ಟ್ ಟೈಮು ಇದರಲ್ಲೇ ಸ್ವಲ್ಪ ರೆಕಾರ್ಡ್ನ ಕಟ್ ಮಾಡಿಬಿಟ್ಟು ಹಾಕಿದ್ದೆ. ಯಾಕಂದರೆ ಅಲ್ವಾಗ ಕೊಡ್ತಾ ಇದ್ದಿದ್ದು ಇನ್ಫಾರ್ಮೇಷನ್ ಬೇರೆ, ಇವಾಗ ಕೊಡ್ತಾ ಇರೋವಂಥ ಇನ್ಫಾರ್ಮೇಷನ್ ಬೇರೆ. ಸೊ ಕಂಪ್ಲೀಟ್ ಆಡಿಯೋನ ಹಾಕಿರ್ತೀನಿ, ಫುಲ್ ಆಡಿಯೋನ ಕೇಳಿಸ್ಕೊಂಡು ಅದಾದಮೇಲೆ ಕಮೆಂಟ್ ಮಾಡಿ. ಅರ್ಧ ಬರ್ಧ ಆಡಿಯೋ ಕೇಳಿಸ್ಕೊಂಡು ದಯವಿಟ್ಟು ಯಾರು ಕೂಡ ಕಮೆಂಟ್ ಮಾಡಬೇಡಿ. ನೋಡಿ ಕಾಲ್ ರೆಕಾರ್ಡ್.
ಹ್ಞೂ,
ಸರ್, ಒಂದೇ ಒಂದು ಪ್ರಶ್ನೆ ಸರ್, ಯುವನಿಧಿ ಕೌಶಲ್ಯಕಾರ್ಗೆ ರಿಜಿಸ್ಟರ್ ಆಗಬೇಕಾ ಸರ್?
ಹೌದು.
ಕಂಪಲ್ಸರಿನಾ ಸರ್? ರಿಜಿಸ್ಟರ್ ಆಗಲಿಲ್ಲ ಅಂದರೆ ದುಡ್ಡು ಬರಲ್ವಾ?
ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನೀವು ಟ್ರೈನಿಂಗ್ ತೊಗೊಳ್ಳೋದು ಅಷ್ಟೇ. ಹಾಂ,
ಓಕೆ ಸರ್, ಅದೇನಿಲ್ಲ ಸರ್, ಒಂದು ಚಿಕ್ಕ ಪಾಪು ಇದೆ,
ಅದು ರಿಜಿಸ್ಟರ್ ಆಗಲೇಬೇಕು. ಹ್ಞೂ,
ರಿಜಿಸ್ಟರ್ ಆದ್ರೆ ಕ್ಲಾಸ್ಗೆಲ್ಲ ಹೋಗ್ಬೇಕಾಗತ್ತಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ರಿಜಿಸ್ಟರ್ ಕಂಪಲ್ಸರಿನಾ ಅಥವಾ ಏನು ಅಂತ ಕೇಳಕ್ ಕಾಲ್ ಮಾಡಿದೆ ಸರ್.
ರಿಜಿಸ್ಟರ್ ಮಾಡೋದು ಕಂಪಲ್ಸರಿ.
ರಿಜಿಸ್ಟರ್ ಮಾಡೋದು ಕಂಪಲ್ಸರಿ, ನಾವು ಹೋಗೋದು ಬಿಡೋದು ನಮ್ಮ ಆಪ್ಷನ್ ಅಲ್ವಾ?
ಹ್ಞೂ, ಅದಾದಮೇಲೆ ಟ್ರೈನಿಂಗ್ ಪಾರ್ಟ್ ಆಮೇಲೆ ರಿಜಿಸ್ಟರ್ ಮಾಡಬೇಕು.
ಓಕೆ ಸರ್, ಆಯ್ತು. ರಿಜಿಸ್ಟರ್ ಮಾಡಿದ್ರೇನೆ ದುಡ್ಡು ಬರಲ್ಲ ಅಂತಿದ್ದಾರೆ ಸರ್, ಅದಕ್ಕೆ ಕೇಳಿದೆ. Sorry sir.
ಯಾರು ಆ ಥರ ಮಿಸ್ಗೈಡ್ ಮಾಡಿದವರು ಇಲ್ಲಮ್ಮ, ದುಡ್ಡು ಬರುತ್ತೆ, ರಿಜಿಸ್ಟರ್ ಮಾಡಿರಿ.
ಯೂಟ್ಯೂಬ್ ಚಾನಲಲ್ಲಿ.
ಹ್ಞೂ.
Okay sir, thank you.
Madam, Yuvanidhi Kaushalya car ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಮೇಡಮ್. ಅದು ಕಂಪಲ್ಸರಿ ರಿಜಿಸ್ಟರ್ ಆಗಲೇಬೇಕಾ ಮೇಡಮ್?
6 ಮಂತ್ಸಿಂದ ಯುವನಿಧಿ ನೀವು ತೊಗೊಂಡಿದ್ರೆ ಕಂಪಲ್ಸರಿ ರಿಜಿಸ್ಟರ್ ಆಗ್ಬೇಕು ಇವಾಗಲೇ.
ಮೇಡಮ್, ಗೊತ್ತಾ, ಈಗ ಅದು ರಿಜಿಸ್ಟರ್ ಆದರೆ ಯುವನಿಧಿ ಅಮೌಂಟ್ ಸ್ಟಾಪ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಡೌಟ್ ಬಂದು ಕಾಲ್ ಮಾಡಿದೆ.
ಯಾರು ಹೇಳಿದ್ರು?
ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಾ ಇದೆ ಮೇಡಮ್.
ಯೂಟ್ಯೂಬಲ್ಲಿ ಬರೋದೆಲ್ಲ ಕರೆಕ್ಟ್ ಇರುತ್ತಾ?
ಅದಕ್ಕೆ ಮೇಡಮ್ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದ್ದು ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ.
ಅಂಥದ್ದೆಲ್ಲ ಏನಿಲ್ಲ, ನಿಮಗೆ ಜಾಬ್ ಸಿಗೋ ತನಕ ಸ್ಟಾಪ್ ಆಗಲ್ಲ.
ಮೇಡಮ್, ಇನ್ನೊಂದು ಏನು ಗೊತ್ತಾ, ನಮಗೆ ಚಿಕ್ಕ ಪಾಪು ಇದೆ ಮೇಡಮ್. ಕೌಶಲ್ಯ ಕಾರ್ಗೆ ರಿಜಿಸ್ಟರ್ ಆದರೆ ಕ್ಲಾಸ್ಗೆಲ್ಲ ಹೋಗೋಕ್ಕಾಗಲ್ಲ.
ನೀವು ರಿಜಿಸ್ಟರ್ ಮಾಡ್ಕೊಳ್ಳಿಮ್ಮ ಫಸ್ಟು. ನೀವು ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ಯಾರೂ ಎಳ್ಕೊಂಡು ಹೋಗಲ್ಲ ಕ್ಲಾಸ್ ಕೂತ್ಕೊಳ್ಳಿ ಅಂತ.
ನಿಮಗೆ ಕಾಲ್ ಮಾಡ್ತಾರೆ, ನಿಮ್ಮ ಹತ್ರದಲ್ಲಿ ಯಾರಾದರೂ DC ಇದ್ದರೆ ಅವ್ರಿಗೆ ಕಾಲ್ ಮಾಡಿ ನಿಮ್ಗೆ ಇಂಥದ್ದು ಟ್ರೈನಿಂಗ್ ನಡೀತಾ ಇದೆ ಬರ್ತೀರಾ ಅಂತ ಕೇಳ್ತಾರೆ. ನೀವು ಹ್ಞೂ ಅಂದರೆ ಅಷ್ಟೇ ಟ್ರೈನಿಂಗ್ ಕೊಡೋದು.
ಹಾಂ, ಓಕೆ ಮೇಡಮ್, ಆಯಿತು ಮೇಡಮ್.
ಅಕಸ್ಮಾತ್ ನಿಮಗೆ ಸ್ಕಿಲ್ಸ್ ಇದ್ದರೆ ನಿಮಗೆ ಜಾಬ್ ಸಿಗೋದಕ್ಕೂ ಹೆಲ್ಪ್ ಆಗುತ್ತೆ ಅದರಿಂದ.
ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ
ಹ್ಞೂ.
ಮೇಡಮ್. ಇನ್ನೊಂದು ಡೌಟು ಮೇಡಮ್, ನಮ್ಮದು ಮೇ
ಅದಕ್ಕೆ
ಹಲೋ,
ಮತ್ತು ಜೂನ್ ಮಂತ್ ಅಮೌಂಟ್ ಬಂದಿಲ್ಲ, ಯಾವಾಗ ಬರ್ಬೋದು ಮೇಡಮ್?
ನಮಸ್ತೆ, ಹೇಳಿ ನಿಮ್ಮ ಹೆಸರು?
ಜೂನ್ದು ಇನ್ನೂ ಪ್ರೊಸೆಸ್ ಆಗಿಲ್ಲ, ಮೇದು DBT push ಆಗಿದೆಯಾ?
ಹೇಳಿ ಸರ್, ಏನು ಮಾಹಿತಿ ಬೇಕಿತ್ತು ನಿಮಗೆ?
ಹಾಂ ಮೇಡಮ್, DBT pushed ಅಂತ ತೋರಿಸ್ತಾ ಇದೆ.
ಹ್ಞೂ, ಹಂಗಾದ್ರೆ ಈ ಮಂತ್ ಎಂಡಲ್ಲಿ ಬರುತ್ತೆ ದುಡ್ಡು.
ಹ್ಞೂ.
ಮೇಡಮ್, ಇದು ನನ್ನ ಸಿಸ್ಟರ್ದು DBT pushed ಆಗಿದೆ, ಅವ್ರದ್ದು ಇನ್ನೂ ಲೇಟ್ ಆಗುತ್ತಾ ಮೇ ಮಂತ್ದು?
ಹಾಂ.
ಫಸ್ಟು ನಿಮ್ಮದು ಅಮೌಂಟ್ ಒಂದು ತಿಂಗಳದ್ದು ಅಮೌಂಟ್ ಬಂದಿಲ್ವಾ?
ಮೇಡಮ್, ನನ್ನ ಸಿಸ್ಟರ್ದು DBT pushed ಅಂತ ತೋರಿಸ್ತಿಲ್ಲ, ಹಾಗಿದ್ರೆ ದುಡ್ಡು ಬರುತ್ತಾ ಬರೋದಿಲ್ವಾ ಮೇಡಮ್?
ಅಪ್ಲಿಕೇಶನ್ ನಂಬರ್ ಹೇಳಿ.
ಇನ್ನೇನಂತ ತೋರಿಸ್ತದೆ?
ಅಪ್ಲಿಕೇಶನ್ ನಂಬರ್ ಹೇಳ್ರಿ.
ಅಪ್ಲಿಕೇಶನ್ ರಿಸೀವ್ಡ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ.
ಅವ್ರು ಯಾವಾಗ ಅಪ್ಲಿಕೇಶನ್ ಹಾಕಿರೋದು?
ಹೇಳಿ, ಕಂಟಿನ್ಯೂ ಹೇಳಿ.
ಒಂದು 2-3 ಮಂತ್ಸ್ ಅಮೌಂಟ್ ಬಂದಿದೆ ಮೇಡಮ್ ಅವ್ರದ್ದು.
ಅವ್ರದ್ದು ಅಪ್ಲಿಕೇಶನ್ ನಂಬರ್ ಹಾಕಿ ಚೆಕ್ ಮಾಡಬೇಕು. ಅವ್ರಿಗೆ ಕಾಲ್ ಮಾಡಕ್ಕೆ ಹೇಳಿ, ಚೆಕ್ ಮಾಡಿ ಅವ್ರಿಗೆ ಹೇಳ್ತೀವಿ.
ಓಕೆ.
ಹ್ಞೂ.